ಉಪಲೋಕಾಯುಕ್ತ ಬಿ.ವೀರಪ್ಪ ಅವರು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಪಟ್ಟಣದಲ್ಲಿ ಮಿಂಚಿನ ಸಂಚಾರ ನಡೆಸಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಅಶುಚಿತ್ವ ಕಂಡು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಕೆಆರ್ಪೇಟೆ ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣ, ಸಾರ್ವಜನಿಕ ಶೌಚಾಲಯ, ಪುರಸಭೆ ವ್ಯಾಪ್ತಿಯ ವಿವಿಧ ಬಡಾವಣೆಗಳು ಸೇರಿದಂತೆ ಮೀನಿನ ಮಾರುಕಟ್ಟೆಗೆ ಭೇಟಿ ನೀಡಿದ ಅವರು ಇಲ್ಲಿನ ಅಶುಚಿತ್ವವನ್ನು ಕಣ್ಣಾರೆ ಕಂಡು ಮುಖ್ಯಾಧಿಕಾರಿ ನಟರಾಜ್ ರವರನ್ನು ತರಾಟೆಗೆ ತೆಗೆದುಕೊಂಡರು. ಪಟ್ಟಣದಲ್ಲಿ ಶುಚಿತ್ವ ಕಾಪಾಡದ ಹೆಲ್ತ್ ಇನ್ಸ್ಪೆಕ್ಟರ್ ನೀನು ನಾಲಾಯಕ್, ಡಿಪೋ ಮ್ಯಾನೇಜರ್ ನೀನು ಡ್ಯಾಮೇಜರ್, ನಿನ್ನ ಮನೆಯ ಆವರಣವನ್ನು ಹೀಗೆ ಗಬ್ಬಾಗಿ ಇಟ್ಕೋತೀಯ, ನಾಚಿಕೆ ಆಗಬೇಕು ನಿನ್ನ ಕಾರ್ಯವೈಖರಿಗೆ ಎಂದು ಅಧಿಕಾರಿಗಳನ್ನು ಉಪಲೋಕಾಯುಕ್ತರು ತರಾಟೆಗೆ ತೆಗೆದುಕೊಂಡರು. ಕೆಆರ್ಪೇಟೆಯಿಂದ ಮೈಸೂರು ನಗರಕ್ಕೆ ಬೆಳಿಗ್ಗೆ ಹಾಗೂ ಸಂಜೆ ಸಮಯದಲ್ಲಿ ಪ್ರಯಾಣಿಕರು ಸಂಚರಿಸಲು ಇರುವ ಬಸ್ಸುಗಳ ಬಗ್ಗೆ ಸಾರ್ವಜನಿಕರು ಉಪಲೋಕಾಯುಕ್ತರ ಗಮನ ಸೆಳೆದು ಬಸ್ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಮನವಿ ಮಾಡಿದರು. ಬಸ್ ನಿಲ್ದಾಣದಲ್ಲಿ ಅಶುಚಿತ್ವ ತುಂಬಿ ತುಳುಕಾಡುತ್ತಿರುವ ಬಗ್ಗೆ ವಿಭಾಗೀಯ ಸಾರಿಗೆ ಅಧಿಕಾರಿ ರವಿಯವರನ್ನು ತರಾಟೆಗೆ ತೆಗೆದುಕೊಂಡರಲ್ಲದೆ ಮೀನಿನ ಮಾರುಕಟ್ಟೆಯ ತ್ಯಾಜ್ಯದ ನೀರು, ಪಟ್ಟಣದ ಒಳಚರಂಡಿಯ ತ್ಯಾಜ್ಯದ ನೀರು ಚನ್ನಪ್ಪನಕಟ್ಟೆಯ ನೀರಿನ ಮೂಲಕ ಹೊಸಹೊಳಲು ಕೆರೆ ಹಾಗೂ ಪಟ್ಟಣದ ದೇವಿರಮಣಿ ಕೆರೆಗೆ ಸೇರುತ್ತಿರುವ ಬಗ್ಗೆ ಪಟ್ಟಣದ ನಿವಾಸಿಗಳು ದೂರು ನೀಡಿದ ಹಿನ್ನೆಲೆ ಮುಖ್ಯಾಧಿಕಾರಿ ನಟರಾಜ್ ಹಾಗೂ ಹೆಲ್ತ್ ಇನ್ಸ್ಪೆಕ್ಟರ್ ಅಶೋಕ್ ರವರನ್ನು ತರಾಟೆಗೆ ತೆಗೆದುಕೊಂಡರು. ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ರೋಗಿಗಳ ಆರೋಗ್ಯ ಮತ್ತು ಚಿಕಿತ್ಸೆಯ ಬಗ್ಗೆ ಕಾಳಜಿ ವಹಿಸದ ವೈದ್ಯರು ಹಾಗೂ ಸ್ವಚ್ಛತೆ ಕಾಪಾಡದ ಸಿಬ್ಬಂದಿಗಳ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಉಪಲೋಕಾಯುಕ್ತರು ಪುರಸಭೆ ಬಸ್ ಡಿಪೋ ಮ್ಯಾನೇಜರ್ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳ ವಿರುದ್ಧ ಸೋಮೋಟೋ ಕೇಸ್ ದಾಖಲಿಸುವುದಾಗಿ ತಿಳಿಸಿದರು. ಇದೇ ವೇಳೆ ಸಾರ್ವಜನಿಕರು ನೀಡಿದ ದೂರುಗಳು ಹಾಗೂ ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ವಿವರವಾದ ವರದಿ ಕಳಿಸಿಕೊಡುವಂತೆ ಸ್ಥಳದಲ್ಲಿದ್ದ ತಹಸೀಲ್ದಾರ್ ಡಾಕ್ಟರ್ ಅಶೋಕ್ ರವರಿಗೆ ನಿರ್ದೇಶನ ನೀಡಿದರು.
ಬಿಡೋದು ಅಷ್ಟೇ ಅಲ್ಲ, ಅವ್ನ ಜೀವನ ಮಾಡ್ಕೊಳ್ಳಿ, ಲೈಸೆನ್ಸ್ ಇರಬೇಕು, ಡಾಕ್ಟ್ರ್ ಸರ್ಟಿಫೈ ಮಾಡಬೇಕು. ನೀನು ಜೀವನ ಮಾಡು, ನೀನು ಇಲ್ಲಿಗೆಲ್ಲ ಮಾಡಕ್ಕೆ ಬರೋದಿಲ್ಲ, ಕಾನೂನು ಬದ್ಧವಾಗೆಲ್ಲ ಮಾಡಬೇಕು, ನೀನು ಇಷ್ಟ ಬಂದಾಗ ಮಾಡಕ್ಕೆ ಬರೋದಿಲ್ಲ. ಅದು ಬೋರ್ಡ್ ನೋಡ್ಕಪ್ಪ, ಇದು ತಗೊಳ್ರಿ ರಿಪೋರ್ಟ್, ಇದು ತಗೊಳ್ಳಿ.
ಸರ್, ಮತ್ತೆ ಹಿಂದ್ಗಡೆ ಮೀನು ಮಾರ್ಕೆಟ್ ಮೀನ್ದೆಲ್ಲನೂ ಅದೇ ನೀರು ಬರ್ತದೆ, ಹೋಗಿ ಅದು ಕೆರೆ ಸೇರ್ತದೆ.
ಏನು ಮಾಡ್ತೀಯ ನೀನು? ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ
ಈ ಕಡೆ ಬನ್ನಿ ಸರ್.
ಎಲ್ರಿ ಅದು?
ಡ್ರೈನೇಜ್ ಆ ಕಡೆ
ಏನದು?
ಸರ್, ಇಲ್ಲಿ ಮೇನ್ ಮಾಡ್ರೆ ಹೋಗ್ತಾ ಇರೋದು ನೀರು ಕಾಲುವೆ ಬಿಲ್ಡಿಂಗ್ ಹಿಂಭಾಗ ಇದೆ.
ಹಾಂ,
ಇದು ಇದೆಯಲ್ಲ ಅದು.
ವ್ಯವಸ್ಥೆನೇ ಇರಲ್ಲ. ನೈಟು ಬಂದಾಗ ಒಬ್ರು ಇರ್ತಾರೆ,
ಎಷ್ಟು ಜನ ಡಾಕ್ಟರ್ ಇದ್ದಾರೆ?
ಸರ್, ಹನ್ನೊಂದರಲ್ಲಿ ಈಗ ಐದು ಜನ ಇದ್ದೀವಿ.
ನೈಟ್ ಇರ್ತಾರೆ ಸರ, ಯಾರೋ ಮೂಳೆ ಡಾಕ್ಟ್ರ್ ಇರ್ತಾರೆ ನಮಗೆ.
M B B S with speciality ಅವರು ಹನ್ನೊಂದರಲ್ಲಿ ಐದು ಜನ ಇದ್ದೀವಿ. ಕ್ಯಾಶುಯಾಲಿಟಿ ಡಾಕ್ಟರ್ಸ್ ಬೇಕು ನಮ್ಗೆ ಇಂಪಾರ್ಟೆಂಟ್.
ಹಾಂ,
ಈಗ ನಾನು ಸ್ಪೆಷಲಿಸ್ಟ, ಬಟ್ ನೈಟ್ ಡ್ಯೂಟಿ ಮಾಡಿದಾಗ ನಾನು ಮಾರನೇ ದಿನ ಸಿಗಲ್ಲ ಪೇಷಂಟ್ಗೆ. ಸೊ ವಾರದಲ್ಲಿ ಒಂದು ಎರಡು ದಿನ ಪೇಷಂಟ್ ಸಿಕ್ತು ಬಿಟ್ಟರೆ ಹಾಂ, ರೆಗ್ಯುಲರ್ ಇರ್ತಾರೆ ಅಷ್ಟೇ ಸರ್.
ಅಂದರೆ ರೆಗ್ಯುಲರ್ ನಾಲ್ಕು ಜನ ಇರ್ತಾರೆ ಅಷ್ಟೇ. ಹನ್ನೆರಡು ಜನ ನಾಲ್ಕು ಜನ ಇರ್ತಾರೆ. ಈ ಎರಡು ಸಾವಿರ ಜನ ಬರ್ತಾರೆ.
ಸೊ ಈ ಇರೋ ಒ ಪಿ ಡಿಗೆ ಅಷ್ಟು ಜನ ಸಾಲ್ತಾ ಇಲ್ಲ.
ಸಾಲ್ತಾ ಇಲ್ಲ ಸರ್ ವ್ಯವಸ್ಥೆ.
ಎಲ್ಲ ಅಡ್ಡಂಬಡ್ಡ ಮಾಡಿದ್ದಾರೆ. ಆ ಕಡೆ ನೀರು ಬರಂಗಿಲ್ಲ, ಹಿಂಗೆ ಹೋದರೆ ಅದ್ಯಾವ ಜಾಗ ಆ ಕಡೆ?
ನೀರು ಹೋಗಿ ಮಾಡಿಲ್ಲ ರೀ ಇವರು. ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ರೆ ನೀಟಾಗಿ ಆಗುತ್ತೆ.
ಕಾಲುವೆ ಇದು. ಅಲ್ಲೇನಾಗಿದೆ, ಅಲ್ಲಿಂದನೂ ಕೂಡ ಒತ್ತುವರಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಬಿಲ್ಡಿಂಗ್ ಕಟ್ಟೋರು. ಮತ್ತೆ ಇಲ್ಲೂ ಕೂಡ ಮೀನ್ ಅಂಗಡಿಯವರೆಲ್ಲ ಒತ್ತುವರಿ ಮಾಡಿದ್ದಾರೆ. ಹಂಗವ್ರು ಹೋಗಕ್ ಜಾಗ ಇಲ್ಲ. ಮೂವತ್ಮೂರು ಅಡಿ ಜಾಗ ಇದೆ ಆಕ್ಚುಲಿ, ಒರಿಜಿನಲ್ ಜಾಗ, ಒಂದು ಚೈನ್ ಜಾಗ ಇದೆ.
ಇಲ್ಲ ಅಮ್ಮ, ಏನು ಓದ್ತಾ ಇದೆಯಾ ನೀನು? ಹಾಂ, ಗುಡ್. ಕಾರಣ ಅಲ್ವೇನ್ರಿ? ಮಳೆ ಬಂದಾಗ ಜನ ಬರಂಗಿಲ್ವಾ ಇಲ್ಲಿ?
ಪೂರ್ತಿ ಅಲ್ಲಿ ಗಂಟ ಹೋಗುತ್ತೆ ರೋಡ್.
ನಿಮ್ಗೆ ಅದೇ ಖುಷಿ, ನಿಮ್ಗೆ ಅದೇ ಖುಷಿ. ನಿಂತ್ರೆ ಸಾಕು, ಮ ಅಲ್ಲೇ ನಿಂತ್ಕೊಳ್ಳೋದು. ಅವಾಗ ಹೆಂಗ್ ಹೋಗ್ಬೇಕು ಜನ?
ಅಲ್ಲೇ ಫುಲ್ ಬಂದ್ಬಿಡುತ್ತೆ ಸರ್ ನೀರು.
ಅವಾಗ ಹೆಂಗ್ ಓಡಿಸ್ತೀರಿ ವೆಹಿಕಲು?
ರೋಡಲ್ಲಿ
ರೋಡಲ್ಲಿ.
ರೋಡ್ ತೊಂದರೆ ಆಗಲ್ವಾ?
ತೊಂದರೆ ಆಗುತ್ತೆ ಸರ್.
Then ಇದು ಕ್ಲೀನ್ ಮಾಡ್ಕೊಂಡ್ರೆ ಫಸ್ಟ್, ಆಮೇಲೆ ಎಲ್ಲ ಸರಿ ಹೋಗುತ್ತಪ್ಪ. ನೀವು ಕ್ಲೀನ್ ಮಾಡೋಕ್ಕೆ ಪ್ರಯತ್ನ ಮಾಡಲೇ ಇಲ್ಲ.
ಸರ್, ಜೆ ಸಿ ಬಿ ಅಂತ ಅವಾಗ ಕೆಲಸ ಅಂತ ಸರ್, ಅದು ನೀರು ಇದಾಗಿಲ್ಲ ಸರ್ ಅಲ್ಲಿ.
ಕ್ಲೀನ್ ಮಾಡ್ಸ್ರಿ. ಪಿ ಡಬ್ಲ್ಯೂ ಅವರು, ಪುರಸಭೆ ಅವರು, ನೀವೆಲ್ಲ ಸೇರ್ಕೊಂಡು ಮೂರು ಜನ ಸೇರ್ಕೊಂಡು ಮಾಡಬೇಕು. ನೀವು ಮಾಡಿಲ್ಲ ಅಂದ್ರೆ ಎಂತ ಮಾಡ್ತೀರಿ?
ಒಂಬತ್ತು ಗಂಟೆಗೆ ಬರ್ತಾರೆ ಗಾಡಿಗಳು, ಅಲ್ಲಿವರೆಗೆ ಗಾಡಿಗಳು ಇರೋದಿಲ್ಲ ಸರ್.
ಬೆಳಿಗ್ಗೆ ಸಾಯಂಕಾಲ ಆರು ಗಂಟೆ ಸಾಯಂಕಾಲ ಆರು ಗಂಟೆ, ಐದು ಗಂಟೆ ಮೇಲೆ, ಪ್ಲಸ್ ಬೆಳಿಗ್ಗೆ ಡ್ಯೂಟಿ ಟೈಮ್ ಏನಿರುತ್ತೆ ಆ ಟೈಮಲ್ಲಿ ಮೈಸೂರಿಗೆ ಗಾಡಿ ಗಾಡಿ ಕಮ್ಮಿ, ಗಾಡಿಗಳು
ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತಾರೆ ಸರ್. ಒಂಬತ್ತು ಗಂಟೆ ಮೇಲೆ, ಒಂಬತ್ತು ಒಂಬತ್ತು ಕಾಲ ಮೇಲೆ ಬರ್ತವೆ.
ಇಲ್ಲ, ಗಾಡಿ ಇಲ್ಲ. ನಾವು ನಾವು ವಾರ ವಾರ ಓಡಾಡ್ತೀವಿ, ಗಾಡಿಗಳು ಇರಲ್ಲ.
ಹನ್ನೊಂದು ಗಂಟೆ ಆಯ್ತದೆ ಸರ್.
ಅವು ಕೆನರಾಪಟ್ಟಣ ಆ ಕಡೆ ಬರ್ತಾವಲ್ಲ, ಸ್ವಲ್ಪ ಲೇಟ್ ಆಗ್ತಾವೆ ಅಷ್ಟೇ ಅವಾಗ.
ನೀವು ಇದು ಮಾಡ್ಬೇಕು, ಟೈಮಿಂಗ್ಸ್ ಕರೆಕ್ಟಾಗಿ ಇದು ಮಾಡ್ಕೋಬೇಕು. ಡಿಪೋ ಇದೆ.
ಮಧ್ಯಾಹ್ನ ಟೈಮಲ್ಲ ಸರ್, ಹನ್ನೆರಡು ಗಂಟೆ ಭಾನುವಾರ ಆಯ್ತು ಅಂದ್ರೆ ಸಾಕು, ಹನ್ನೆರಡು ಗಂಟೆ ಮೇಲೆ ಒಂದು ಬಸ್ ಬರಲ್ಲ. ಮೈಸೂರು ಸೈಡ್ಗೆ ಬಸ್ಸೇ ಇರಲ್ಲ.
ತುಂಬಾ ಸಮಸ್ಯೆ ಆಗಿದೆ ಸರ್ ಬೆಳಿಗ್ಗೆ ಟೈಮ್. ಹೌದು,
ಮೈಸೂರು ಕಡೆ ಯಾವ್ದು ಬಸ್?
ಮೈಸೂರು ಸೈಡ್ ಬಸ್ಸೇ ಬರಲ್ಲ.
ಬಸ್ಗಳೇ ಇಲ್ಲ ಸರ್.
ಎರಡು ಅವರ್ ಮೂರು ಅವರ್ ಒಂದೊಂದು ಗಾಡಿ ಬರ್ತದೆ.
ಅದು ತುಂಬಾ
ಇಲ್ಲಿ ಹತ್ತತ್ರ ಎರಡು ಬಸ್ ಗಾಡಿ ನಿಂತ್ಕೊಂಡಿರ್ತದೆ.
ನಿಮ್ಮ ಹೆಸರು?
ಪುನೀತ್ ಅಂತ ಸರ್.
ನಿಮ್ಮ ನಮ್ಮ ಫೋನ್ ನಂಬರ್ ಹೇಳಿ.
Nine double six.